ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮಾರ್ನಿಂಗ್ ವ್ಲಾಗ್. ಇದು ನನ್ನ ಮಗ, ನನ್ನ ಮಗಳು ಮತ್ತು ಹಸ್ಬೆಂಡು, ನಾನು ಎಲ್ಲರೂ ನನ್ನ ಮಗನ ಸ್ಕೂಲ್ ಡೇ ಫಂಕ್ಷನ್ಗೆ ಹೋಗ್ತಾ ಇರ್ತೀವಿ. ಅಂದರೆ 9:30ಗೆ ಇರೋದು ಫಂಕ್ಷನ್ನು, ಅಂದರೆ ಲೇಟಾಗಿ ಹೋಗಿರುತ್ತೆ, 9:45 ಆಗೋಗಿರುತ್ತೆ. ಅದರಿಂದ ಸ್ಪೀಡಾಗಿ ಹೋಗ್ತಾ ಇರ್ತೀವಿ. ಅಲ್ಲಿ ನೋಡಿದ್ರೆ ಇನ್ನೂ 10 ಓ ಕ್ಲಾಕ್ ಆದರೂ ಸ್ಟಾರ್ಟ್ ಆಗಿರಲ್ಲ. ಅವ್ರು ಸ್ಟಾರ್ಟ್ ಮಾಡೋದೇ 10:15ಗೆ ಇದೆ. ಅದು ಒಂದು ಸ್ಕೂಲ್ ಫಂಕ್ಷನ್ ಪಾರ್ಟಿ ಹಾಲ್ ಥರ ಇದೆ ಅದು. ಮತ್ತು ಇದು ಅವ್ರ ಸರ್, ಇದು ಅವ್ರ ಫ್ಯಾಮಿಲಿಯಿಂದನೇ ಓಪನಿಂಗ್ ಮಾಡಿಸ್ತಾ ಇರ್ತಾರೆ. ಆ ಫಂಕ್ಷನಲ್ಲಿ ನನಗೇನು ಬೇಜಾರಾಗಿದ್ದು ಅಂದರೆ, ಕನ್ನಡ ಸಾಂಗ್ ಬರೀ ಎರಡೇ ನಮ್ಮ ಕರ್ನಾಟಕದಲ್ಲಿದ್ದು, ತುಂಬ ಬೇಜಾರಾಯಿತು ನನಗೆ. ಆಮೇಲೆ ಮತ್ತು ಇನ್ನೊಂದೇನೆಂದರೆ, ಬರೀ ತೆಲುಗು ಸಾಂಗ್ಸೇ ಜಾಸ್ತಿ. ಇದು ಜನಗಣ ಮನ ಹೇಳ್ತಾ ಇರೋದಿದು. ಆಮೇಲೆ ಅವ್ರ ಸ್ಪೀಚ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಸ್ಪೀಚು ಮಾತಾಡ್ತಾರೆ. ಆವಾಗ ನಾವೊಂದು ಸೆಲ್ಫಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇರ್ತೀವಿ. ಅಂದರೆ ಅವರು ಸ್ಪೀಚ್ ಮಾಡೋದು ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತಾಯಿದ್ರು ಇವ್ರು ಡೀಪಾಗಿ. ನೆಕ್ಸ್ಟು ಮಕ್ಕಳು ಫಂಕ್ಷನ್ ಸ್ಟಾರ್ಟ್ ಆಯಿತು. ಎಷ್ಟು ಅಳ್ತಾಯಿದ್ರು ಅಂದರೆ ಪಾಪ ತುಂಬ ಮಕ್ಕಳು ಅಳ್ತಿದ್ರು. ಅದರಲ್ಲೂ ನನ್ನ ಮಗನೂ ಅಳ್ತಿದ್ದ ಇದರಲ್ಲಿ. ಯಾಕಂದರೆ ಅಲ್ಲಿ back side screen full black ಆಗಿದೆ, ಮತ್ತು ಅದ್ರ ಬ್ಯಾಕ್ ಸೈಡು ಮಕ್ಕಳನ್ನ ಅಲ್ಲಿಟ್ಟಿದ್ರು. ಮತ್ತು ಅಲ್ಲಿ ಫುಲ್ಲು ಕತ್ತಲೆ, ಲೈಟ್ ಏನೂ ಇಲ್ಲ, ಝೀರೋ ಬಲ್ಬ್ ಹಾಕಿ ಇಟ್ಟಿದ್ದಾರೆ. ಅಂದರೆ ಮೊದಲೇ ಮಕ್ಳುಗಳಿಗೆ ಭಯ, ಡಾರ್ಕ್ ರೂಮು ಅಂತ ಹೆದರಿಸ್ತೀವಿ ನಾವು ಪೇರೆಂಟ್ಸು. ಅದರಲ್ಲೂ ಅವ್ನಿಗಿದ್ದಿದ್ದು ಭಯ ಅಂದರೆ ಭಯ, ಏನು ಅಳ್ತಾ ಇದ್ದಾನೆ. ಇದು ನಮ್ಮ ಎದುರುಗಡೆ ಒಂದು ಪಾಪು ಕೂತಿತ್ತು. ಆಮೇಲೆ ಲಾಸ್ಟಲ್ಲಿ ಲಾಸ್ಟ್ ಏನಿಲ್ಲ, ಇದು ಮಧ್ಯದಲ್ಲೆಲ್ಲ ಪೇರೆಂಟ್ಸ್ನ ಕರೆದು ತೆಲುಗು ಸಾಂಗ್ಗೆ ಡ್ಯಾನ್ಸ್ ಆಡಿಸ್ತಿದ್ರು. ಆಮೇಲೆ ಈಗ ನನ್ನ ಮಗಂದು ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಅವ್ನು ಅಳ್ತಾ ಇರ್ತಾನೆ, ಅಲ್ಲೇ ಸಮಾಧಾನ ಮಾಡ್ತಾರೆ ಸರು. ಅವನೇ ಕಣ್ಣೆಲ್ಲ ಒರೆಸ್ಕೊಂಡು ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ. ಏನಂದರೆ ನನಗೆ ತುಂಬ ಇಷ್ಟ ಖುಷಿಯಾಗಿದ್ದು ನನ್ನ ಮಗಂದು ಸಾಂಗ್ ಬಂದು ಕನ್ನಡನೇ, ಮತ್ತು ಪುನೀತ್ ಸರ್ದು ನಂಗೆ ತುಂಬ ಖುಷಿ ಆಯಿತು.
ಅಂದರೆ ನಾನು ಅದೊಂದು ಸಾಂಗ್ನ ಮ್ಯೂಟಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ಕಾಪಿ ರೈಟಿಂಗ್ ಬರುತ್ತೆ ಅಂತ. ನನಗೆ ತುಂಬ ಅದೇ ಇದೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು, ಯಾಕಂದರೆ ನನ್ನ ಮಗನ ಸಾಂಗೇ ಕನ್ನಡ ಅನ್ನೋದು. ಅಂದರೆ ಅವರು ಒಂದು 4 ಆದರೂ ಸಾಂಗ್ಸು ನಮ್ಮದು ಕನ್ನಡ ಇರಬೇಕಾಗಿತ್ತು, ಮಾಡಲಿಲ್ಲ ಅವರು. ಸ್ಟಾರ್ಟಿಂಗ್ ಫಸ್ಟ್ ಸಾಂಗೇ ಕನ್ನಡ ಇಟ್ಕೋಬೋದಿತ್ತು, ಮಾಡಲಿಲ್ಲ. ತುಂಬ ಬೇಜಾರಾಯಿತು. ನಾನು ಹೋಗಿ ಕಂಪ್ಲೇಂಟ್ ಮಾಡಿದೆ. ಅವರು ಆಯಿತು ಮೇಡಮ್ ನೆಕ್ಸ್ಟ್ ಟೈಮು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇನ್ನೇನು ಇದು ಲಾಸ್ಟ್ ಇಯರ್ ಅಲ್ವಾ ಸ್ಕೂಲು ಅಂದ್ಬಿಟ್ಟು ನಾನು ಡೀಪಾಗೇನು ಇದು ಮಾಡಲಿಲ್ಲ. ಅಂದರೆ ಬೇಜಾರಾಯಿತು ನನಗೆ ತುಂಬ. ನನ್ನ ಮಗ ಡ್ಯಾನ್ಸ್ ಆಡ್ತಾ ಇದ್ದಾನೆ, ಅವನಿಗೇನೋ ಮೂಡಿಲ್ಲ, ಅವ್ನಿಗೆ ಅವತ್ತು ಯಾಕೋ ತುಂಬ ಅಪ್ಸೆಟ್ ಆಗಿದ್ದ ಮೂಡು. ಮನೇಲಿ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾನೆ, ಅಲ್ಲಿ ಏನೋ ಸುಮ್ಮನೆ ಆಡಬೇಕಂತ ಆಡ್ತಾ ಇದ್ದಾನೆ ಅವನಿಗೆ. ಅಂದರೆ ಅವನಿಗೆ ಸ್ಟೇಜ್ ಫೀವರ್ ತುಂಬ ಇದೆ ಅವನಿಗೆ. ಆಮೇಲೆ ಸೈಲೆಂಟಾಗಿ ನಿಂತ್ಕೊತಾನೆ. ಅವನ ಪಕ್ಕ ಇರೋ ಒಂದು ಕ್ಲೋಸ್ ಫ್ರೆಂಡು ರೈಟ್ ಸೈಡಲ್ಲಿ, ಅಂದರೆ ಲೆಫ್ಟ್ ಸೈಡು, ಸಾರಿ, ವಿಡಿಯೋಯಿಂದ ಲೆಫ್ಟ್ ಸೈಡಲ್ಲಿರೋನು ಅವ್ನ ಕ್ಲೋಸ್ ಫ್ರೆಂಡ್ ಅವನಿಗೆ. ಅದರಿಂದ ಅವನ್ನ ಬಿಟ್ಟು ಅವನೆಲ್ಲೂ ಅಳ್ಳಾಡಲ್ಲ. ಮತ್ತು ಅವನ ಕ್ಲಾಸ್ ರೂಮಲ್ಲೂ ಅವನ ಪಕ್ಕನೇ ಅವ್ನು ಕೂತ್ಕೊಳ್ಳೋದು. ಆಮೇಲೆ ನೆಕ್ಸ್ಟು ಅವ್ರಿಗೆ ಇದು ನರ್ಸರಿದು ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಈಗ ಗ್ರೂಪ್ ಫೋಟೋಸ್ನೆಲ್ಲ ಫೋಟೋಸ್ ತೆಗಿತಾ ಇರ್ತಾರೆ. ಆಮೇಲೆ ನನ್ನ ಮಗನ ಹತ್ರ ಟೀಚರ್ ನಿಂತ್ಕೊಂಡ್ರಲ್ಲ, ಅವ್ರು ಬಂದು ನಂದು ಕೋ ಸಿಸ್ಟರೇ ಅವರು. ಅವರು ಅಲ್ಲಿ ಆ ಸ್ಕೂಲ್ಗೆ ಟೀಚರು. ಆಮೇಲೆ ಈಗ ಪಿಕಪ್ ಮಾಡ್ತೀನಿ ನಾನು, ಯಾಕೆ ಮಗನೇ ಅಳ್ತಾ ಇರ್ತೀಯ ಅಂತ ಕೇಳ್ತೀನಿ ಅವನಿಗೆ. ಅವನು ನಕ್ಕೊಂಬರ್ತಾನೆ. ಆಮೇಲೆ ಇಲ್ಲೊಂದು ಮಗು ಇರುತ್ತೆ, ಎಷ್ಟು ಚೆನ್ನಾಗಿ ಆಡ್ತಾ ಇರುತ್ತೆ ಆ ಮಗು ಅಂದರೆ. ತುಂಬ ಆ್ಯಕ್ಟಿವ್ ಆಗಿತ್ತು ಮಗು. ಏನೋ ಒಂದು 7 ಮಂತ್ಸ್ ಅಂತ ಏನೋ ಹೇಳಿದ್ರು ಆ ಮಗುಗೆ. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿತ್ತು ಆ ಮಗು. ನನ್ನ ಮಗ ಆ ಪಾಪು ಜೊತೆ ಆಟ ಆಡ್ತಾ ಇದ್ದ.
ಅವನಲ್ಲಿ ಫಂಕ್ಷನ್ನೇ ನೋಡ್ತಿಲ್ಲ, ಪಾಪು ಜೊತೆನೇ ಆಡ್ತಾ ಇದ್ದ. ಆಮೇಲೆ ಅವನಿಗೆ ಪಾಪ ತುಂಬ ಹೊಟ್ಟೆ ಹಸಿವಿರುತ್ತೆ. ಅಲ್ಲಿ ಸ್ಕೂಲಿಂದ ಕಿಟ್ ಕೊಟ್ಟಿರ್ತಾರೆ, ಅಂದರೆ ಸ್ಮಾಲು ತಿಂಡಿದೇನು ಕಿಟ್ಟು, ಅದರಲ್ಲಿ ಮೂಂಗ್ ದಾಲ್ ಕೊಟ್ಟಿರ್ತಾರೆ, ಅದನ್ನು ಎತ್ಕೊಂಡು ತಿಂತಾ ಇರ್ತಾನೆ. ಅಂದರೆ 12:30 ಮೇಲೆ ಆಗೋಯ್ತು ಪಾಪ. ಬೆಳಗ್ಗೆ ಟಿಫನು ಸರಿಯಾಗಿ ತಿಂದಿರಲ್ಲ ಅವನು. ಅಂದರೆ ಸಿಕ್ಕಾಪಟ್ಟೆ ತರಲೆ ಅಂದರೆ ತರಲೆ ನನ್ನ ಮಗ. ನನ್ನ ಮಗಳು ವೀಡಿಯೋ ಮಾಡ್ತೀನಿ ಅಂದರೆ ಮಾಡಬೇಡ ಅನ್ನೋ ಥರ ಇದು ಮಾಡ್ತಾನೆ, ರಿಯಾಕ್ಟ್ ಮಾಡ್ತಾನೆ. ಅದಾದಮೇಲೆ ನನ್ನ ಮಗಳಿಗೂ ಪಾಪ ಹೊಟ್ಟೆ ಹಸಿವಿರುತ್ತೆ, ಅವಳು ತಿಂತಾ ಇರ್ತಾಳೆ, ಅವಳಿಗೆ ನಾಚಿಕೆ. ಆಮೇಲೆ ಜ್ಯೂಸ್ ಕೊಟ್ಟಿರ್ತಾರೆ, ಜ್ಯೂಸ್ ಕುಡಿತಾನೆ. ಆಮೇಲೆ ಲಾಸ್ಟಲ್ಲಿ ಟೀಚರ್ಸ್ ಎಲ್ಲ ಡ್ಯಾನ್ಸ್ ಆಡ್ತಾರೆ. ಇದು ಕನ್ನಡದ್ದು. ಇನ್ನೊಂದೇನೆಂದರೆ ಇದೊಂದು ಕನ್ನಡ, ಎರಡೇ ಸಾಂಗ್ ಕನ್ನಡ, ನನ್ನ ಮಗಂದು ಟೀಚರ್ಸ್ ಅಷ್ಟೆ. ಆಮೇಲೆ ನೆಕ್ಸ್ಟು ಮುಗಿಸ್ಕೊಂಡು ಹೊರಡ್ತೀವಿ ಮನೆಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.